ನಮಸ್ಕಾರ. chitta chethana guruji ಆತ್ಮ ಸಮೃದ್ಧಿ ಯೋಗ ಅಂತ ಹೇಳಿ ಒಂದು ಕ್ಲಾಸ್ ಮಾಡಿದರು. ಅದರಲ್ಲಿ ಬಟ್ ಎಲ್ ಫಸ್ಟ್ ಸತಿ ಮಾಡಿದರು ಆತ್ಮ ಸಮೃದ್ಧಿ ಯೋಗ ಕ್ಲಾಸು, ಅದಕ್ಕೂ ನಾನು ಜಾಯಿನ್ ಆಗಿದ್ದೆ. ಎರಡನೇ ಸತಿ ಮಾಡಿದರು, ಅದಕ್ಕೂ ಜಾಯಿನ್ ಆಗಿದೆ. ಫಸ್ಟ್ ಸತಿ ಮಾಡಿದವಾಗ ನಂಗೆ ಆತ್ಮ ಸಮೃದ್ಧಿ ಯೋಗದ ಬಗ್ಗೆ ಅಷ್ಟು ಅರಿವಾಯಿತು. ಬಟ್ಟು ಎರಡನೇ ಸತಿ ಮಾಡಿದವಾಗಂತೂ ಅದ್ಭುತ ಆಯಿತು. ಯಾಕೆ ಗೊತ್ತಾ, ಆತ್ಮ ನಾವು ಪಾಠ ಗುರುಜಿ ಯಾವಾಗಲೂ ಹೇಳ್ತಾರೆ, ಪದೇ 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 ಅದನ್ನ ಕಲಿತಾ ಇದ್ರು ತುಂಬ ಚೆನ್ನಾಗಿ ಮೈಂಡಿಗೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಪ್ರತಿಯೊಂದನ್ನು ನಾವು ಇದನ್ನ ಪಾಠ ಓದಬೇಕು, ಅಥವಾ ಅದನ್ನ ಪದೇ ಪದೇ ಅದನ್ನ ಯಾವುದೋ ಒಂದು ವಿಡಿಯೋ ಇರ್ಬೋದು ಪಾಸಿಟಿವ್ ವಾತಾವರಣದ್ದು, ಆ ವಿಡಿಯೋನ ಪದೇ ಪದೇ ಕೇಳ್ತಾ ಇರಬೇಕು, ಪದೇ ಪದೇ ನೋಡ್ತಾ ಇರಬೇಕು. ಅದು ನೋಡಿದಷ್ಟು ನಿಮಗೆ ಅರ್ಥ ಆಗೋ ರೀತಿನೇ ಬೇರೆ ಇರುತ್ತೆ ಅಂತೇಳಿ ಗುರುಜಿ ಕ್ಲಾಸಲ್ಲಿ ಹೇಳ್ತಿದ್ರು ಯಾವಾಗಲೂ. ಅದು ಕರೆಕ್ಟನೇ. ಯಾಕೆಂತಂದರೆ ಫಸ್ಟು ಆತ್ಮ ಸಮೃದ್ಧಿ ಯೋಗಕ್ಕೂ ಎರಡನೇ ಸತಿ ಆತ್ಮ ಸಮೃದ್ಧಿ ಯೋಗದ್ದು ಕ್ಲಾಸಿಗೂ ತುಂಬ ಅದ್ಭುತವಾಗಿತ್ತು. ತುಂಬ ಅದ್ಭುತ ಅಂದರೆ ತುಂಬ ಅದ್ಭುತ. ಅದೆಲ್ಲದಕ್ಕಿಂತನೂ ಗುರುಜಿ ಒಂದೊಂದು ಉದಾಹರಣೆ ಕೊಟ್ಟು ಹೇಳ್ತಾರೆ. ನಾವು ಜೀವನದ ಅಂದರೆ ಜೀವನ ಹೇಗೆ ಇಟ್ಕೋಬೇಕು ಅಂತ ಹೇಳ್ತಾರೆ, ಹಾಗೆ ಸಂಸಾರ ಹೇಗೆ ಇಟ್ಕೋಬೇಕು ಅಂತ ಹೇಳ್ತಾರೆ, ಮಕ್ಕಳ ಜೊತೆ ನಾವು ಹೇಗಿರಬೇಕು, ಆಮೇಲೆ ನಾವು ಎಲ್ಲಿ ದಾನ ಧರ್ಮ ಮಾಡಬೇಕು, ಎಲ್ಲಿ ಇದು ಮಾಡಬೇಕು, ನಾವು ಕನ್ ಕಮ್ಯುನಿಕೇಷನ್ ಗ್ಯಾಪ್ ಹೇಗಿರುತ್ತೆ ಅದ್ರ ಬಗ್ಗೆ ಹೇಳ್ತಾರೆ. ಒಂದೊಂದು ಕೂಡ ಅದ್ಭುತವಾಗಿ ಉದಾಹರಣೆ ಸಹಿತ ನಮಗೆ ಹೇಳ್ತಾರೆ. ಆ ಉದಾಹರಣೆ ಹೇಳಿದವಾಗೆಲ್ಲ ನಮಗೊಂದೊಂಥರ ನೆನಪಾಗ್ತಾ ಇರುತ್ತೆ. ಪ್ರತಿಯೊಂದು ಘಟನೆಗಳನ್ನು ನೆನಪಾಗುತ್ತೆ. ಪ್ರತಿಯೊಂದು ನಾವು ಅನ್ಕೊಂಡಿರ್ತೀನಿ ಆತ್ಮ ಸಮೃದ್ಧಿ ಯೋಗದಲ್ಲಿ ಗುರುಜಿ ಅಂದ್ರೆ ಏನೋ ಒಂಥರ ಕನ್ಫ್ಯೂಸಲ್ಲಿ ಇರ್ತೀವಿ. ಕನ್ಫ್ಯೂಸಲ್ಲಿ ಇರ್ಬೇಕಾದ್ರೆ ಗುರುಜಿ ಅವತ್ತದೇ ಕ್ಲಾಸ್ ಮಾಡಿರ್ತಾರೆ, ಅದೇ ಹೇಳಿರ್ತಾರೆ. ಹಾಗಾಗಿ ಅದೊಂಥರ ಏನೋ ನಮ್ಮ ಮನ್ಸಿಗೂ ಅವ್ರ ಮನ್ಸಿಗೂ ಬಹಳ ಕನೆಕ್ಟ್ ಇದೆ ಅಂತ ಅನ್ಸುತ್ತೆ ನಂಗೆ. ಆತ್ಮ ಸಮೃದ್ಧಿ ಯೋಗದಲ್ಲಿ ಏನೋ ಒಂದು ವಿಚಾರ ನಾವು ಯೋಚನೆ ಮಾಡಿ ನಮಗಿದು ಕನ್ಫ್ಯೂಸ್ ಇದೆಯಲ್ಲ ಅಂತ ಕೂತ್ರೆ ಅವತ್ತದೇ ಮಾತೇ ಆಡಿರ್ತಾರೆ. ಹಾಗಾಗ್ಬಿಟ್ಟು ಬಹಳ ಒಂದು ಚೆನ್ನಾಗಿರುತ್ತೆ ಆತ್ಮ ಸಮೃದ್ಧಿ ಯೋಗ. ಅದೆಲ್ಲದಕ್ಕಿಂತನೂ ಮೈಂಡ್ ಅಂತೂ ಅದು ಎಷ್ಟು ಹಗುರ ಆಗುತ್ತೆ ಅಂತಂದ್ರೆ, ಏನೋ ಒಂದು ನೂರು ಕೆ ಜಿ ಬಾದಿ ಇರುತ್ತೆ, ಆ ನೂರು ಕೆ ಜಿ ಬಾದಿನ ಕೆಳಗಡೆ ಇಳಿಸಿದವಾಗ ನಮ್ಗೆಷ್ಟು ಮೈಂಡ್ ಫ್ರೆಶ್ ಆಗಿರುತ್ತೋ ಅಷ್ಟು ಫ್ರೆಶ್ ಆಗಿರುತ್ತೆ, ಅಷ್ಟು ಲವಲವಿಕೆಯಿಂದ ಇರ್ತೀವಿ, ಅಷ್ಟು ಖುಷಿ ಆಗುತ್ತೆ. ಬಟ್ ಈಗ ಚಿಕ್ಕ ಚಿಕ್ಕ ಏಜವರಿಗಂತೂ ತುಂಬ ಅದ್ಭುತ. ಯಾಕೆಂದ್ರೆ ನಂಗೆ ಐವತ್ತೊಂಬತ್ತು ವರ್ಷ ಆಯಿತು.
ಐವತ್ತೊಂಬತ್ತು ವರ್ಷ ಆದರೂ ಕೂಡ ನಮಗೂ ಒಂಥರ ಕ್ಲಾಸ್ ಇದೆ. ಅದಕ್ಕಿಂತನೂ ಈಗಿನ ಕಲಿ ಈಗಿನ ಯಂಗೆಸ್ಟಿಗಂತೂ ಇನ್ನೂ ಅದ್ಭುತವಾಗಿರುತ್ತೆ. ಯಾಕೆಂದ್ರೆ ಅವ್ರ ಲೈಫ್ ಇನ್ನೂ ಲಾಂಗ್ ಜರ್ನಿ ಇರುತ್ತೆ. ತುಂಬಾ ಅದ್ಭುತವಾಗಿ ಅವರು ಕ್ಲಾಸನ್ನೆಲ್ಲ ಅಟೆಂಡ್ ಮಾಡಿ ಅವ್ರ ಜೀವನ ಚೆನ್ನಾಗಿ ಮಾಡ್ಕೋಬಹುದು. ಅಲ್ಲ, ನಾವು ಚೆನ್ನಾಗಿ ಮಾಡ್ಕೋಬಹುದು, ಬಟ್ ಆದ್ರೂ ನಮ್ಗಿಂತನೂ ಅವ್ರಿಗೆ ಇನ್ನೂ ಉತ್ತಮ. ಯಾಕೆಂದ್ರೆ ನಮ್ಮದು ಲೈಫು ಆಲ್ ಆಲ್ರೆಡಿ ಜರ್ನಿ ಮುಗಿತಾ ಬಂದಿದೆ, ಎಂಡ್ ಎಂಡಲ್ಲಿ ಇದ್ದೀವಿ ನಾವು. ಬಟ್ ಅವರು ಇನ್ನು ಸ್ಟಾರ್ಟಿಂಗ್ ಜರ್ನಿಲಿ ಇರ್ತಾರೆ. ತುಂಬಾ ಅದ್ಭುತವಾಗಿತ್ತು ಗುರೂಜಿ, ಬಹಳ ಅದ್ಭುತವಾಗಿತ್ತು. ಆಧ್ಯಾತ್ಮದ ಬಗ್ಗೆ ಆಗ್ಲಿ, ಅಲೌಕಿಕದ ಬಗ್ಗೆ ಆಗ್ಲಿ, ಜೀವನದ ಬಗ್ಗೆ ಆಗ್ಲಿ, ದೇವ್ರದ ಬಗ್ಗೆ ಆಗ್ಲಿ, ಅಂದ್ರೆ ಮನುಷ್ಯನ ಹುಟ್ಟಿದವಾಗಿಂದ ಹಿಡಿದು ಸಾಯೋ ತನಕ ಏನೇನ್ ಕಲಿಬೇಕೋ ಅದೆಲ್ಲದೂ ಆತ್ಮ ಸಮೃದ್ಧಿ ಯೋಗದಲ್ಲಿದೆ. ನಾವ್ ಇದನ್ನ ಹೇಳ್ಬೇಕು, ಇದನ್ನ ಬಿಡ್ಬೇಕು, ಇದು ನಮಗ್ ಇಷ್ಟ ಆಗುತ್ತೆ, ಇದು ನಮಗ್ ಇಷ್ಟ ಆಗಲ್ಲ ಅನ್ನೋದಕ್ಕಿಂತನೂ ಆತ್ಮ ಸಮೃದ್ಧಿ ಯೋಗ ಅಂತಂದ್ರೆ ಏನು? ಆತ್ಮ, ನಮ್ಮ ಆತ್ಮಕ್ಕೆ ಕರೆಕ್ಟಾಗಿ ಟಾನಿಕ್ ಅಷ್ಟೇನೆ. ನಮ್ಮ ಆತ್ಮ ಟಾನಿಕ್ ಆತ್ಮ ಸಮೃದ್ಧಿ ಯೋಗ ನನ್ನ ಅಭಿಪ್ರಾಯದ ಪ್ರಕಾರ. Guruji super, thanks. First of all ನಿಮ್ಮಂತ ಗುರುಜಿ ಸಿಕ್ಕಿದ್ದೆ ನಮ್ಮಂಥವ್ರು ಅದೃಷ್ಟ. ನಾವು ಯಾವ ಜನ್ಮದಲ್ಲಿ ಪುಣ್ಯನೋ ಅಥವಾ ನಮ್ಮ ಹಿರಿಯವ್ರ ಪುಣ್ಯನೋ ಗೊತ್ತಿಲ್ಲ. ಅಂತೂ ತುಂಬಾ ಅದ್ಭುತವಾಗಿತ್ತು ಗುರುಜಿ. Thank you Guruji.